ಎಂಕುಲು ಆ್ಯಕ್ಚುಲಿ ಸ್ಟಾರ್ಟ್ ಮಲ್ತು ಒನ್ ಮಂತ್ ಆಂಡ್.
ಒನ್ ಮಂತ್ ಆಂಡ?
ಅಂದ್ ಒನ್ ಮಂತ್ ಏನಾತೆ.
ಹಾ, ಹಾ.
ಆ್ಯಕ್ಚುಲಿ ಎಂಕುಲು ಫ್ರೈಡ್ ರೈಸ್, ನೂಡಲ್ಸ್, ಗೋಬಿ ಬೊಕ್ಕ ಚೈನೀಸ್ ಐಟಮ್ ಆಲ್ ಉಂಡು.
ಹಾ, ಹಾ.
ಬೊಕ್ಕ ಚಾಟ್ಸ್ ಉಂಡು, ಚಾಟ್ಸ್, ಸೇವ್ ಪೂರಿ, ದಹಿ ಪೂರಿ, ಬೇಲ್ ಪೂರಿ ಪೂರ.
Hi guys, welcome back to my YouTube channel. ಎಂಚ ನಿಕ್ಲು ಮಾತ? ಇನಿಯಾನ್ ಬೈದೆ ಎಂಕ್ಲ Karkala Gommata Betta ಬೈದೆ. ತೂವಲಿ ನಿಕ್ಲು ಒಂದು ಲೊಕೇಶನ್. ಇಂಚನೆ ಸಪೋರ್ಟ್ ಕೊರೊಂದು ಪ್ಲೇ ಬೊಕ ಸಬ್ಸ್ಕ್ರೈಬ್ ಮಲ್ಪಲೆ ಚಾನಲ್ಗೆ. ಬೊಕ ಪೋಯಿತೆ ತೂಕ ಎಂಚ ಆಪುಂಡು ಮಿತ್ತು ಪೋದು. ಬೈಸಿಕಲ್ ಇತ್ತಂಡ ನಿಕ್ಲು ರೋಡ್ ಪೋದು ಲಾಸ್ಟ್ ಅಲ್ಪ ಪರ್ಮಿಷನ್ ಕೆತೊಂಡು ಫಸ್ಟಿಗೆ ಅಕ್ಲು ಓಪನ್ ಮಲ್ತು ಕೊರ್ಪೆರ್ ಗೇಟ್. ಈ ರೋಡ್ ಸ್ಟ್ರೈಟ್ ಪೋಂಡ ಲಾಸ್ಟ್ ಒಂದು ಐನೂರು ಮೀಟರ್ ಅಲ್ಪ ತಿಕ್ಕೊಂಡು ರೋಡ್. ಇತ್ತೆ ಯಾನ್ ಪೋಂದುಲ್ಲೆ ಮುಂದೆ ಸ್ಟೆಪ್ ಮಿತ್ತು ಪೋದು ತೂಕ ಬೊಕ ಒಂಜಿ ಡ್ರೋನ್ ಶಾಟ್ ಎಡ್ಡೆ ಲಾಯ್ಕಿದ ಒಂಜಿ ಡ್ರೋನ್ ಶಾಟ್ ಗೆಪುಗ ಅಂಚನೆ ಐತೆ. ಪೋಯ್ ಗೈಸ್, ಇತ್ತೆ ಯಾನ್ ಕಂಟಿನ್ಯೂ ಮಲ್ಪೆ ಬ್ಲಾಗ್. ಸ್ಕೂಲ್ ಇಪ್ಪುನಾಗ ಮಾತ ಎಂಕ್ಲೆಗ್ ಪ್ರವಾಸ ಅಂದ್ ಲೆತ್ತೊಂದು ಬರೋದಿತ್ತೆ ದುಂಬು ಒಂದು ಎಂಕ್ಲೆ ಆ ಟೈಮ್ ಮಸ್ತ್ ಖುಷಿ ಗೊಮ್ಮಟ ಬೆಟ್ಟ ಬರ್ಪುನ. ಪೋಯ್ತೆ ಮುಲ್ಪ ಸ್ಟೆಪ್ ಹತ್ತಂಡು. ಮಸ್ತ್ ಉದ್ದ ಬೋರ್ಡ್ ಬರ್ತೊಂದು ಇನ್ನು ಮಲ್ಲ ಸ್ಟೆಪ್ ಒಂದು ಎಲ್ಲಿ ಎಲ್ಲೇ ಫಿನಿಶ್ ಆಂಡ್. ಮುಲ್ಪ ಜಾಸ್ತಿ ಇತ್ತೀಚಿ ಮುಲ್ಪ ಮಲ್ಲ ಸ್ಟೆಪ್. ಮಿತ್ತಿ ಪೋಯಿ ಲೆಕ್ಕನೆ ವ್ಯೂ ತೋಜೊಂದುಂಡು ತುಲೆ. ಮುಲ್ತುಡು ವ್ಯೂ ತೂಲೆ ಎಂಚ ತೋಜುಂಡಂದು. ಪೋಯ್ತೆ. ಬತ್ತುಂಡು ತುಲೆ ಗೈಸ್, ಇತ್ತೆ ವ್ಯೂ ತೂಲೆ ಕಾರ್ಲದ ಗೊಮ್ಮಟ ಬೆಟ್ಟದ ಇಂಚ ತೋಜುಂಡು ವ್ಯೂ. ಐಡ್ದ್ ಅಂಚಿ ಪೋಂಡ ದುಂಬು ಪೋಂಡ ಆನೆಕೆರೆ ತಿಕ್ಕೊಂಡು. ಒಲ್ಪ ಉಂಡು ಆನೆಕೆರೆ? ಓ ಸೈಡ್ ಮಾರೆ, ಅಲ್ಪ ಪೋಂಡ ಆನೆಕೆರೆ ತಿಕ್ಕೊಂಡು.
ಓಕೆ ಗೈಸ್, ಮುಲ್ಪ ಡ್ರೋನ್ ಶಾಟ್ ಗೆಪ್ಪಾರೆ ಅಲೌಡ್ ಇಜ್ಜಿಗೆ, ಅಂಚಾದ್ ಜಾಸ್ತಿ ಗೆಪ್ಪಾರ ಆಯ್ಜಿ. ಗೈಸ್, ಗೊಮ್ಮಟ ಬೆಟ್ಟದ ಎಂಟ್ರೆನ್ಸ್ ಎದುರುಡೆ ಒಂಜಿ ಬಾಹುಬಲಿ ಕೆಫೆ ಉಂಡು. ಸರ್, ಇರ್ನ ಪುದರ್ ದಾದ?
ವಿನೋದ್ ಬಂದು.
ವಿನೋದ.
ಅಂದ್ ಅಂದ್
ಹಾಂ, ಒಂದು ಇರ್ನಾತೆ ಶಾಪ್? ಹಾಂ, ನೆಟ್ ದಾದ ಮಾತ ತಿಕ್ಕೊಂಡು ವೆರೈಟಿ?
ಎಂಕುಲು ಆ್ಯಕ್ಚುಲಿ ಸ್ಟಾರ್ಟ್ ಮಲ್ತು ಒನ್ ಮಂತ್ ಆಂಡ್.
ಒನ್ ಮಂತ್ ಆಂಡ?
ಅಂದ್, ಒನ್ ಮಂತ್ ಏನಾತೆ.
ಹಾಂ ಹಾಂ
ನೀವು ಆ್ಯಕ್ಚುಲಿ ಎಂಕುಲು ಫ್ರೈಡ್ ರೈಸ್, ನೂಡಲ್ಸ್, ಗೋಬಿ ಬೊಕ್ಕ ಚೈನೀಸ್ ಐಟಮ್ ಆಲ್ ಉಂಡು.
ಹಾಂ ಹಾಂ
ಬೊಕ್ಕ ಚಾಟ್ಸ್ ಉಂಡು, ಚಾಟ್ಸ್ ಸೇವ್ ಪೂರಿ, ದಹಿ ಪೂರಿ, ಬೇಲ್ ಪೂರಿ ಪೂರ. ಬೊಕ್ಕ ಸ್ಪ್ರಿಂಗ್ ಪೊಟೊಟೊ, ಫ್ರೆಂಚ್ ಫ್ರೈಸ್, ಮೋಮೋಸ್ ಬೊಕ್ಕ ಬೊಕ್ಕ ಮಿಕ್ಸ್ ಇಂಚ ದಾಲ ಇಜ್ಜಿ, ನೀರು ಪೂರ ಇಜ್ಜಿ, ಫ್ರೆಶ್.
ಹಾಂ ಹಾಂ ಮಾತಾ ಫ್ರೆಶ್ ಜ್ಯೂಸ್ ಉಂಡು. ಈಜಿ ಫ್ರೆಶ್ ಜ್ಯೂಸ್ ಮಾತ. ಹಾಂ, ಒಂದು ಇರ್ನ ಲೊಕೇಶನ್ ಮುಲ್ಪ ಬರ್ಪುಂಡತೆ?
Karkala Gommata Betta ಉಂಡತೆ, ಆಯ್ತು ಆಪೋಸಿಟ್
ಹಾಂ, ಅಪೋಸಿಟ್ ಗೇಟ್ the opposite ಉಂಡು ಬಾಹುಬಲಿ ಕೆಫೆ ಅನ್.
ಕ್ಲೋಸ್ ಅಪ್.
ಹಾಂ, ವರ್ಮ ಗಂಟೆಗೆ ಸ್ಟಾರ್ಟ್ ಮಾರ್ನಿಂಗ್ ಪತ್ತೊಂದು ಗಂಟೆ ಪತ್ತೊಂದು ಗಂಟೆಗೆ.
ಮಾರ್ನಿಂಗ್ ಒನ್ ಗಂಟೆ ಹೇಳಿದ್ರೆ ರಾತ್ರಿ ಹತ್ತೊಂದು ಗಂಟೆ ಅಂದೆ.
ಓಕೆ.
ಬೊಕ್ಕ ಆ್ಯಕ್ಚುಲಿ ಕುಡೊಂಜಿ ಪಂಡ ಎಂಕುಲು ಪಾಮ್ ಆಯಿಲ್ ಪೂರ ಯೂಸ್ ಮಲ್ಪುಜ.
ಹಾಂ ಹಾಂ ವಾ ಯೂಸೇಜ್.
ಪಾಮ್ ಆಯಿಲ್ ಬಿಲ್ಕುಲ್ ಯೂಸ್ ಇಜ್ಜಿ, ಬಿಲ್ಕುಲ್ ಇಜ್ಜಿ.
ಹಾಂ,
ಏನೈತೆ ಬ್ರ್ಯಾಂಡೆಡ್ ಐಟಮ್. ಹಾಂ, ಬೊಕ್ಕ ಅಂದ್
ಬ್ರಾಂಡೆಡ್ ಐಟಮ್ ಮಾತ. ಅವೇ ತೂನಾಗನೆ ಗೊತ್ತಾಪುಂಡು, ಫುಲ್ ಕ್ಲೀನ್ ಆ್ಯಂಡ್ ನೀಟ್ ಉಂಡು ಮೇರ್ನ ಶಾಪ್.
ಅಮೂಲ್ ಬಟರ್ ಅಂಚ ಪೂರ ಪಂಡ ಅಮೂಲ್ ದಾಗನೆ ಯೂಸ್ ಮಲ್ಪುನು ಬ್ರ್ಯಾಂಡೆಡ್.
ಹಾಂ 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 ಹಾಂ
ಬೊಕ್ಕ ಸನ್ಫ್ಲವರ್ ಆಯಿಲ್ ಯೂಸ್ ಮಲ್ಪುನು ಪಂಡ ಹೆಲ್ದಿ ಫುಡ್ ಪನ್ಪಿನ ಒಂಜಿ ಉದ್ದೇಶಗೋಸ್ಕರ.
ಹಾಂ ಹಾಂ ಅನ್ನದೇ. ಹಾಂ,
ಐಸ್ ಕ್ರೀಮ್ಸ್ ಉಂಡು, ಫ್ರೂಟ್ಸ್ ಪೆರ್ಸೆ, ಫ್ರೆಶ್ ಜ್ಯೂಸ್ ಆನಂದ್ ಏನು ಒರಿಜಿನಲ್ ಅಂಚ.
ಮುಲ್ಪ ಮಾತ ಜ್ಯೂಸ್ ಐಟಮ್ ಮತ್ತೆ. ಹಾಂ ಹಾಂ ಬೊಕ ಮುಲ್ಪಲ ಉಲೈ ಸಿಟ್ಟಿಂಗ್ ಉಂಡತೆ ಮುಲ್ಪ.
ಬೊಕ್ಕ ಮುಲ್ಪಲ ಸಿಟ್ಟಿಂಗ್ ಉಪ್ಪುಂಡು ಕಸ್ಟಮರ್ಗೆ ಅಂದ್.
ಹಾಂ
ಬೊಕ್ಕ ಆ್ಯಕ್ಚುಲಿ ಜೋಕುಲೆಗ್ ಪಾಪ್ಕಾರ್ನ್ ಮೆಷಿನ್ ಫ್ರೆಶ್ ಮಲ್ಪುಂಡು.
ಹಾಂ, ನೆಟ್ ಉಂಡು. ಹಾಂ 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 ಹಾಂ
ಆ್ಯಕ್ಚುಲಿ ಸ್ಟಾರ್ಟ್ ಮಲ್ತಿಜೆ, ಯಾಕಂದ್ರೆ ಸ್ಟ್ಯಾಂಡ್ ಒಂಜಿ ರೆಡಿ ಮಲ್ಪರೆ.
ಅಂದ ಅವು ಸ್ಟಾರ್ಟ್ ಆಪುಂಡು ಬೇಗ ಆಯ್ನತ್ ಬೇಗ. ಓಕೆ ಗೈಸ್, ಒಂದು ಬ್ಲಾಗ್ ಇಡೀ ಎಂಡ್ ಮಲ್ತೊಂದುಲ್ಲೆ. ನಿಕುಲ ವಿಸಿಟ್ ಮಲ್ಪಲೆ. ನೆಕ್ಸ್ಟ್ ಬ್ಲಾಗ್ ತಿಕ್ವೆ. ಅದ ಮುಟ್ಟ ಟೇಕ್ ಕೇರ್ ಗೈಸ್, ಬಾಯ್.